ಜನ್ಮಕ್ಕೆ.
ಏನಂದ್ಯಪ್ಪ?
ಅದ ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ಜನ್ಮಕ್ಕೆ.
ಏನು ನಾಲಿಗೆ ಓ ನಿನ್ನ ನಾಲಿಗೆ?
ಅದ ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕಿತ್ತ.
ಏನ?
ನಾಲಿಗೆ.
ಬೇಕಾಗಿಲ್ಲ, ನಂದ ನಂದ್ರಾಗ ಇರ್ಲಿ, ನಿಂದ ನಿಂದ್ರಾಗ ಇರ್ಲಿ.
ಎಲ್ಲ ಗೂದಿ, ನೀ ತಿಂಗಳ ತಿಮ್ಮಿನ ಮೊಬೈಲ್ ಎತ್ತಿ ತಿಳ್ಕೊಂಡಿದ್ನಲ್ಲಿ.
ಹೌದು.
ಮತ್ತೆ ನೀನು ಡಬಲ್ ತಿಮ್ಮಿನ ಮೊಬೈಲ್ ಇದೆಯಾ?
ನೀ
ಹೋಗಿ ಹೋಗಿ ಆ ಮಂಗನ ಮಗನ ಗುದ, ಆ ಮಂಗನ ಮಗ ನಮ್ಮ ಮಾಮನ ಮನ್ಯಾಗ ಕೆಲ್ಸ ಮಾತಾನ ಅಂತರ್ ಗುದ ಹೋಗಿ ಡ್ಯಾನ್ಸ್ ಮಾತಾಕತ್ತೀಯ.
ಅಯ್ಯೋ, ನೀ ಇದನ್ನ ನೋಡಿ ತಪ್ಪು ತಿಳ್ಕೊಂಡೇನು?
ಹ್ಞೂ, ಮತ್ತೆ ಏನು ತಿಳ್ಕೊಬೇಕಾಗಿತ್ತು?
ಹಂಗಲ್ಲಪ್ಪಿ, ಅವ ಪಿಕ್ಚರ್ ತೋರಿಸ್ತೀನಂದ ಪಿಕ್ಚರ್.
ಹ್ಮ್. ಅವ ಪಿಕ್ಚರ್ ತೋಲ್ತಂತ. ಅದೇನ್ ಪಿತ್ತಲ್ ತೋಲ್ತತಿ? ಅವನ್ ಪಿತ್ತಲ ಬರೀ ಯಾವ್ ನಿಮಿತಿಕ ಮೂರ್ ನಿಮಿತಿಕ ಕತ್ತಾಕತಿ. ಅವನ್ ಏನ್ ಮಾಡ್ತೀವಿ? ನೀ ನನ್ನ ಗುದ ಬಾ, ನಾ ನಿನಗ 3 ತಾಸ್ ತನ ಕತ್ತಾಗ್ಲಂತ ಪಿತ್ತಲ್ ತೋಲ್ತನ್.
ಮೂರ್ ಮೂರ್ ತಾಸು ಗಟ್ಲೆ ಕಟ್ ಆಗ್ಲಾರಂಗ.
ಹಾ.
ಒಮ್ಮೆ ಚಾಲು ಆತು, 3 ತಾಸು ತನ ಒಟ್ಟ ಬಂದಾಗಂಗಿಲ್ಲ.
ವಾತ ಕತ್ತಾಗಂಗಿಲ್ಲ.
ನೋಡು, ವಿಚಾರ ಮಾಡು.
ಏ ಅಂತದ ಪಿತ್ತಲ್ ಐತಿ.
ಎಲ್ಲಾರು ನಡ್ಬರ್ ಕಟ್ ಆತು, ಓಡಾಡಿಸಿ ಹೊಡೆದ್ ಬಿಡ್ತೀನಿ ನಾನು.
ಏ ಒತ್ತ ಕತ್ತಾಗುದಿಲ್ಲ ಅವಿ.
ಹೌದನ?
ವಾತ ಕತ್ತಾಗುದಿಲ್ಲ.
ಓಹೋ, ಬಾರಿ ತೋರಿಸ್ತಿ ಬಿಡಪ್ಪ ಪಿಕ್ಚರ್.
ಹಾ. ಬಲ್ತಿ ಹಂಗಂದ್ರ ನನಗೆ ಪಿತ್ತಲ್ಕ.
ಹಾ, ಹೋಗೋಣ ಹೋಗೋಣ. ಯಾವ್ದದು?
ನಂಗೆ ಬತ್ತೀಯ?
ಹಾ.
ಪಿತ್ತಲ್ ಹತ್ರ ಹೇಳ್ಬೇಕಾ?
ಹಾ.
ತೊದೆ ಏದಿ ಕದದ ಮಿದಿ ನಾಗದ.
ಏನ?
ತೊದೆ ಏದಿ ಕದದ ಮಿದಿ ನಾಗದ.
ಅಪ್ಪಿ, ಅದು ಅಲ್ಲೇ ಯಾಕೆ ಏರ್ತು, ಅಲ್ಲೇ ಯಾಕೆ ಬಂದು ಕಡಿತು?
ಅವಿ, ಅದ ಅಲ್ಲೇ ಯಾಕೆ ಹೇಳ್ತು, ಅಲ್ಲೇ ಯಾಕೆ ಕದೀತು ಅಂತ ಹೇಳೇ ನೋದಾಕ ಹೋಗುದು ಪಿತ್ತಲ್ ಅದನ್ನ.
ಅಂದ್ರ ಅದಕ್ ಎದಕ್ ಏರ್ ಕಡ್ದತ್ತಂತ ನಿನಗೂ ಗೊತ್ತಿಲ್ಲ.
ನನಗ್ ಗೊತ್ತಿದ್ರ ನಾ ಯಾಕೆ ಹಿಂಗ್ ಮಾಡ್ತೀನಿ? ಅದಕ್ಕ ನೋದಾಕ ಹೋಗುನವಿ.
ಹೌದನ?
ಹ್ಮ್.
ಹೊಗಳಲ್ಲ.
ಹೋಗುನ.
ಹುಸ್ನ್ ವಾಲೋ ಸೆ ನಾ ಪೂಛೋ
ವಾ.
कि उनकी रात का आलम तन्हा कैसे गुजरता है, जुदा हो हम सफर जिसका वो उसको याद करता है, ना हो जिसका कोई वो मिलने की फरियाद करता है। सलामे इश्क मेरी जान जरा कबूल कर लो, तुम हमसे प्यार करने की जरा सी भूल कर लो। मेरा दिल धड़का, मेरा दिल धड़का इसी हम सफर के लिए, मेरा दिल धड़का इसी हम सफर के लिए। सलामे इश्क मेरी जान जरा कबूल कर लो, तुम हमसे प्यार करने की जरा सी भूल कर लो। मेरा दिल बेचैन है, मेरा दिल बेचैन है हम सफर के लिए, मेरा दिल बेचैन है किसी इसी के लिए सलामे इश्क मेरी जान जरा कबूल कर लो.
ಅವಿ, ನೀ ಏನ ತ್ಯಾತ್ಲಿ ತಂಗಿತ್ ಮಾತಲ್ ಹುತ್ತೇನ? ಇತ್ತು ಚಂದ ಆದಾಕತ್ತಿಲ್ಲ.
ನಮ್ಮ ಅಪ್ಪನ ಕೇಳ್ಬೇಕಂದ್ರೆ ಅವ ಏನ್ ನನ್ನ ಕ್ಯಾಶ ನುಂಗಿ ಹಡ್ದಂಗ್ ಕಾಣ್ತಾನ.
ಅವನು ಆ ಅದಕ್ಕ ಅತ್ತ ತ್ಯಾನೇ ಇದೀವಿ ನೀ. ಹೋಲ್ ಬಿದವಿ.
ಓಪೆ.
ನೀ ನನ್ನ ಮದುವೆ ಆಗ.
ಹಾ.
ನೀ ನನ್ನ ಮದುವೆ ಆದ್ಯಂದ ನಾ ನಿನ್ನ ತುಕ್ಕದಾಗ ತುದುಕ್ತನ ಅವಿ.
ಹಾ. ಎಲ್ಲಿ ತುರುಕ್ತಿ?
ತುಕ್ಕದಾಗ.
ದುಃಖದಾಗ?
ಆಲ ಆಲ, ತುಕ್ಕದಾಗ ತುಕ್ಕದಾಗ.
ಸುಖದಾಗ?
ಹಾ.
ಯವ್ವಾ, ಸುಖದಾಗ ತುರುಕತಿ.
ಆ ಬಿಕಾಲಿ ಮಗನ ಉದ ನೀ ಒತ್ತ ನೋದುವಂಗಿಲ್ಲ, ಒತ್ತ ಮಾತಾಡುವಂಗಿಲ್ಲ, ಒತ್ತ ಇದು ಮಾತಾಡ.
ಹಾ. ಹಾ. ಆತ, ನೀ ಚಿಂತೆ ಮಾಡ್ಬೇಡ. ಇವತ್ತಿಂತ್ರ ಎಲ್ಲ ಬಂದ್ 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 ಬಂದ್.
ಹಂಗಾದ್ಲ ನೀ ನನ್ನ ಮದುವೆ ಅಕ್ಕಿ? ಅವಿ, ನೀ ನನ್ನ ಮದುವೆ ಆದ್ಯಂದ ನಾ ನಿನ್ನ ಲಾನಿಗಟ್ಲೆ ನೋಡ್ಕೋತನ.
ಆಕಿನಿ. ಹಾ. ರಾಣಿಗತಿ?
ಹ್ಞೂ, ಮತ್ತ ನಾ ಏನ ನಿಮ್ಮ ಮಾತ್ರ ಹೇಳಿನ?
ಏನು?
ನಿನಗ ಕಥಾಮುತಿ ಮಾತ್ರ ನಾನು ಬಾಂದೆ ತುಲಿತದ, ಎಲ್ಲ ತಲ ಕೆಲ್ತ ಮಾತನ.
ಹಾ. ಹಾ.
ನಿನ್ನ ತಲೆಗೆ ಗಾಂಧಿನಿ ಹಾಕಿ ಗತ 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 ತಿಕ್ಕಿ ಯಾವ್ದು ಗಪ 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 ಹಿತಿಕ್ಕಿ.
ಏನು?
ಕೈಯ ಕಾಲ ಎಲ್ಲ ಒತ್ತಿ ನಿನ್ನ ಮತ್ತ ತೊತ್ತಲ್ದ ಹಾಕಿ ಲಾನಿಗತ್ತೆ ನೋಡ್ಕೋತನವಿ.
ತಡಿ ತಡಿ ತಡಿ. ನೀ ನನ್ನ ಕೈ ಕಾಲು ಹಿಚಕಾಕ ನಾ ಏನಂತ ಉದ್ದುರ ಕೆಲಸ ಮಾಡಿರ್ತೀನಿ.
ಅಂದ್ರಲ್ಲ ತಿಳಿಗತ್ತಿಲ್ಲ, ಅದ್ರ ತಮ್ಮಲ್ಲೇ ಮಾತಾಡ್ಬೇಕಲ್ಲ. ಅದಕ್ಕೆ ಒತ್ತು ನೀನು ನಾ ಬಾಳ್ ಚಂದ ನೋಡ್ಕೋತನವಿ. ಕಲೆ, ನೀನು ನನ್ನ ಮದುವೆ ಅಕ್ಕಿಯ?
ಕರೆನಾ ನಿನ್ನ ಮದುವೆ ಅಕ್ಕಿನಪ್ಪ.
ಅವ್ನ್ ಆಗುದಿಲ್ಲಲ್ಲ?
ಇಲ್ಲಪ್ಪ.
ಮತ್ತ ಹವಾಕಿ ಬೂತ್ ಬದಿಯಂಗಿಲ್ಲಲ್ಲ?
ನನ್ ಮೇಲೆ ನಂಬಿಕೆ ಇಲ್ಲ.
ಕಲೆನ?
ಕೊರೋನಾ.
ಹಂಗಾದ್ಲವಿ ನಾ ನಿನ್ನ ಮಾತ್ಲ್ಯಾ?
ಏನು?
ಅದಾವಿ ವಧು ಪಲಿಕ್ತೆ. ಯಾಕ?
ನೀನು ನನ್ನ ವಧು ಪರೀಕ್ಷೆ ಆಮೇಲೆ ಮಾಡುವಂತೆ.
ಹ್ಞೂ.
ನನ್ನ ಸುಖದಾಗಿಟ್ಟು ತುರ್ಕಾಕ ನಿನ್ನ ಹತ್ರ ಏನ್ ಅಳತೈತಪ್ಪ ಆಸ್ತಿ ಅಂತಸ್ತು?
ಯಾರ್ ನಂತಕ?
ಹಾ.
ನಾ ದೊಡ್ಡ ತಿಳುಮಂತದನವಿ.
ಈ ಮುಸುಡಿ.
ನಾ ಅಂದ್ಲ ಏನ ತಿಳ್ಕೊಂದಿನಿ? ಕ್ಯಾ ಬೇ ತಾಲಿ ಬಾಂದಿಕೆ ಬತ್ತಿ ಬೋದದಿಕೆ ಕಿಮ್ಮತ್ತಕ್ಕೆ ತೇಲ್ಮನ್ ಹೈ ಬೇ ತಾಲಿ ತೇಲ್ಮನ್ ಹೈ.
ಎಲ್ಲಿ ಚರ್ಮನ ಅಯ್ಯಪ್ಪ ನೀನು?
ಊಲಾಗಲ್ಲಿ.
ಊಲಾಗ?
ಹ್ಞೂ.
ಇಲ್ಲೇನಿಲ್ಲ.
ಇಲ್ಲಿಲ್ಲ.
ಚಲೋ.
ಅದಕ್ಕ ಬತ್ತ ನಿನ್ನ ಮದುವೆಯಾಗ ನಾ ಮೋದಿ ಕಲ್ಕೊಂಡು ಅವಿ ನನ್ನ ಯಾವ್ದು ತಮ್ಮ ತಮ್ಮದಾವ್.
ಹಾ. ಎರಡು ಟಮ್ ಟಮ್ ಅದಾವ?
ಹ್ಞೂ.
ಎಲ್ಲದಾವ ಎಲ್ಲದಾವು?
ಹೊಲ್ದಾಗ.
ಹೊಲ್ದಾಗ ಏನ್ ಮಾಡ್ತಾವು?
ಅವು ಡಬಲ್ ಪಲ್ತಿಗಲ್ಲಿ ಹೊದಿತಾವ್.
ಮತ್ತ?
ಮತ್ತ ಯಾವ್ದು ಕುಲ್ದಲ್ ಅದಾವ, ಕುಲ್ದಲ್.
ಅಯ್ಯೋ, ಕ್ರೂಸರ್ ಅದಾವ. ಎಲ್ಲದಾವ ಎಲ್ಲದಾವು?
ಅವು ಹೊಲ್ದಾಗ ಅದಾವ.
ಹೊಲ್ದಾಗ ಉದ್ದರಿತಾವನ?
ಇಲ್ಲ, ಹೊಲ ಲೆವೆಲಿಂಗ್ ಮಾತಾವ್.
ಏ, ಒಂದರ ರಸ್ತೆ ಮೇಲೆ ಬಿಡು.
ಲತ್ತ ಮೇಲೆ ಬಿಡಂಗಿಲ್ಲವಿ.
ಯಾಕ?
ಲತ್ತ ಮೇಲೆ ಬಿತ್ತು ತಾಯರೆಲ್ಲ ಹೊಯ್ಕೋತಕ್ಕಾವು.
ಟೈರ್ ಹೊಯ್ಕೊಂತ ಹೋಗ್ಬಾರ್ದು.
ಓತಾ ಇಲ್ಲ.
ಆಹಾ.
ಒತ್ತ ತಾಯರ ಬಲಿ ಬೇಕು ನಮಗ.
ಮತ್ತೇನೈತಿ ಮತ್ತೇನೈತಿ?
ಮಂದೊಂದು ದೊಡ್ಡ ಬ್ಯಾಂಕ್ ಐತ್ ನೋದವಿ.
ಬ್ಯಾಂಕ?
ಹ್ಞೂ.
ನನಗ್ ಮೊದ್ಲು ಇದ ಬೇಕಾಗಿತ್ತು.
ಆಯ್.
ರೊಕ್ಕ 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 ಸುರು ಒಂದೇ.
ರೊಕ್ಕ ತುಲ್ಬೇಕ? ಎಲ್ಲಿ ತುದುತಿ ಅಯ್ಯವ್ವ, ನನಗ ತುದುಕೊಂದು ಅವಲ್ತು, ಇನ್ನು ಎಲ್ಲಿ ತುಲಿಲಿ?
ಮತ್ ನೀನ ಅಂದಲ್ಲ ಬ್ಯಾಂಕ್ ಐತ್ ನಂದಂತ.
ಹ್ಞೂ, ಬಾ, ನನ್ನ ದೊಡ್ಡ ತಿಂಡಿ ಕೇತ್ ಬ್ಯಾಂಕ್ ಐತಿ.
ಇಂಡಿಕೇಟ್ ಅದ ರೊಕ್ಕ ಎಣಿಸ್ತಾರಲ್ಲ.
ಬ್ಯಾಂಕ್ ಅದ ಆ ಬ್ಯಾಂಕ್ ಅಲ್ಲವಿ. ಆ ಬ್ಯಾಂಕ್ ಅಲ್ಲ, ನನ್ ಪವಲ ಬ್ಯಾಂಕ್ ಐತಿ.
ಹಾ.
ಯಾಕ?
ನಿನ್ನ ಹತ್ರ ಪವರ್ ಬ್ಯಾಂಕ್ ಐತೆ, ಇದೇನ್ ದೊಡ್ಡ ವಿಷಯ, ಎಲ್ಲಾರ ಹತ್ರ ಅದ ಇರುತ್ತ.
ಎಲ್ಲ ಹಂತೆ ಕೆಲದು ಬ್ಯಾಲೆ, ನಾ ಹಂತೆ ಕೆಲದು ಬ್ಯಾಲೆ.
ನಿಂದೇನ್ ಸ್ಪೆಷಲ್?
ಎಲ್ಲ ಹಂತೆಗೆ ಬಾಲ 10,000 mH, 20,000 mH ಹೇಳ್ಬೇಕ.
ಹಾ.
ನನ್ನ ಕದೆ 1,80,000 mH ಐತಿವಿ.
ಹೆಂಗ ಚಾರ್ಜ್ ಮಾಡೋದು ಹೋದನ?
ಹ್ಞೂ, ಅದು ಒತ್ತ ಹಿಂಗ ಹಾಕಿ ಚಾರ್ಜ್ ಮಾಡಂಗಿಲ್ಲವಿ.
ತುರ್ಕಂಗಿಲ್ಲನ?
ಬಲೆ ಮಗ್ಗಕ್ಕಿಂತ ತಾಕ ತಾನ ಚಾರ್ಜ್ ಆಕತಿ.
ಮಗ್ಗಲಾಗಿಟ್ರೆ ಚಾರ್ಜ್ ಆಕತಿ.
ಓ,
ನನಗೂ ಇಂಥದ್ದ ಬೇಕಾಗಿತ್ತು ಪವರ್ ಬ್ಯಾಂಕ್.
ಹೌದಲ್ಲ?
ತುರ್ಕೋದ್ ಬಗೆಹರಂಗಿಲ್ಲ, ಮಗ್ಲಿಟ್ಬಿಟ್ರೆ ಚಾರ್ಜ್ ಆಗ್ಬಿಡ್ಬೇಕು.
ಅದಕ್ಕ ಅವಿನ ಹತ್ತು ತಲಿ ಓದ್ತೀನಿ ನೋಡು.
ಹೊಡ್ಸಿ ಅಲ್ಲ?
ಹ್ಞೂ.
ಆತ ಆತ ಆತ.
ನನ್ನ ಮದ್ವೆ ಯಾಕೆ?
ಓ, ನಿನ್ನ ಮದುವೆ ಹಾಕಿಲ್ಲ.
ಹಂಗಾದ್ಲ ನಾನು ನಿನ್ನ ಮಾತ್ಲೇವಿ.
ಏನು?
ಅದು ಪರೀಕ್ಷೆ.
ನಡು ರಸ್ತೆ ಮೇಲೆ?
ಇಲ್ಲಿ ಇಲ್ಲೇ ಮಾಡ್ಬೇಕು.
ಅಲ್ಲೋ, ದೊಡ್ಡವ್ರನ್ನ ಕರ್ಕೊಂಡ್ ಬರ್ಬೇಕು, ಉಡ್ಯದಾಗ ಹಣ್ಣು ಕಾಯಿ ಇಡ್ಬೇಕು, ನೋಡ್ಬೇಕು, ಅಲ್ಲಿ ಬಂದು ವಧು ಪರೀಕ್ಷೆ ಮಾಡ್ಬೇಕು.
ಎಲ್ಲಾ ಕಾಲ್ ಹೋತವಿ ಈಗ.
ಹೋತ.
ಈಗೇಂದು ಜನರೇಷನ್ ಚೇಂಜ್ ಆಗೈತಿ.
ಹಿಂಗ?
ಚೇಂಜ್ ಕೇಳ್ತಲ್ಲ.
ಚೇಂಜ್ ಕೇಳ್ತ.
ಒತ್ತೇನ ಮೊದ್ಲು ನದು ದೋದ್ನ್ಯಾಗ ಮಾದೋದು ಅದ ವಧು ಪರೀಕ್ಷೆ.
ನೋಡಯ್ಯಪ್ಪ, ಮತ್ತೆ ಎಲ್ಲಾನು ನಡು ರಸ್ತೆದಾಗ ಮಾಡ್ತೀನಂತ ಅದನ್ನು ನಡು ರಸ್ತೆದಾಗ ಮಾಡಿಗಿಡಿ.
ಏ, ಹೊಕ್ಕಕ್ಕ ಹೊಕ್ಕಕ್ಕದು ಅದು ಅಲ್ಲಿ ಇಲ್ಲಿ ಎತ್ತ ಇದ.
ಆ.
ಹ್ಞೂ, ಈಗ ಒಂದ್ ನಾನು ನಿನಗೆ ನಾಲ್ಕು ಪತ್ನಿ ಕೇಳ್ತಾನವಿ, ಕಲೆಕ್ಟ್ ಆಗಿ ಅಂತಲ್ ಕುದಬೇಕು.
ನಾಲ್ಕ?
ಹಾ.
ನಾಲ್ಕರ್ಕಿಂತ ಹೆಚ್ಚಿಗೆ ಕೇಳ್ಬಾರ್ದು.
ನಾಲ್ಕ ಕೇಳ್ತಾನ.
ಹಾ, ಕೇಳ.
ಅಕತ್ ಮಾತ್ ನೀ ಕಲೆಕ್ಟ್ ಆಗಿ ಉತ್ಲ ಕೊತ್ತಿ ನಿನ್ನ ಮದಿ ಮಾಡ್ಕೋತನ, ಕೊದಲಿಕ್ಕಂದ್ರು ನಿನ್ನ ಮಾಡ್ಕೋತನ.
ಎದಕ್ಕೆ ಬಂತಿದ್?
ಮತ್ತೆ ಏನ್ ಮಾತ್ ಯಾವ ಹುದಿಗೆಲ್ಲ ಬಲ್ವಲ್ಲ ಇಲ್ಲಿ ಹೊಯ್ಕೊಲಿ. ಅದಕ್ಕೆ ಕೇಳೇವಿ.
ಆತ್ ಕೇಳ. ಹಾ.
ಪತ್ನಿ ಒಂದು.
ಪ್ರಶ್ನೆ ಒಂದು.
ಒಂದು ಹಿಡಿದ ಯಾವ್ದು ಜ್ಯೋತಿ ಆತಾವ್ ಏನು?
ಏನಂದೆ?
ಒಂದು ಹಿಡ್ಕೊಂಡ ಯಾವ್ದು ಜ್ಯೋತಿ ಆತಾವ್.
ಮಾರ್ಗಡೆ.
ಯಾಕ ಯಾಕ?
ಪ್ರಶ್ನೆ ಏನಿದು?
ಯವಿ ಕಲಿನ ಪ್ರತ್ನೆ ಐತಿವಿ ಇದು.
ಒಂದ್ ಹಿಡಿದ್ರೆ ಎರಡು ಹೆಂಗ ಜೋತಾಡ್ತಿರ್ಬೇಕು ಅವು?
ಏ ಜ್ಯೋತಿ ನಿನಗೆ ಗೊತ್ತತಿ ಇಲ್ಲೋ?
ಹ್ಮ್
ತೋತ್ಯಾ ತೋತ್ಯಾ ನಾ ಹೇಳಿ ನಿಮ್ಗೆ ಎಲ್ಲೇ ಗೊತ್ತತೇನ?
ಹೇಳು.
ಎಲ್ಲ ಹೇಳಪ್ಪ ಹೇಳ.
ಅಲ್ಲಿ ಗೊತ್ತೈತಂತ.
ಹಾ ಗಪ್ಪಪ್ಪ, ನೀ ಎಲ್ಲಿ ಅಂತ ಗೊತ್ತ, ನಾ ಮದುವೆ ಯಾಕಂತ ನೀ ಕರ್ಕೊಂಡು ಹೋದೆ. ಯಾವ್ದು ಯಾಕಂದ್ರೆ ಅವಿ ತಕ್ಕರಿ.
ತಕ್ಕಡಿ.
ಹಾ, ಒಂದ್ ಹಿಡಿದ ಯಾವ್ದು ಜೊತೆ?
ಹೌದೌದು.
ಹಾ, ಮತ್ತ ಪತ್ನಿ ಯಾವ್ದು?
ಯಾವ್ದು?
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಗೂತ. ಕಪ್ಪು ಆ ಮನೆ.
ಹೇಳ್ದಲ್ಲ ನಮ್ಮ ಅಣ್ಣ.
ಅಣ್ಣ.
ಹ್ಮ್.
ಅಣ್ಣ ಅಂದ ಎದ್ದು ಹೋಗ್ಕನ್ ಮತ್ತವ ಇದ್ರ ನಾಟಕ ನೋಡುದಿಲ್ಲ ಮತ್ತವ ಮಾಮ ಅನ್ ಹುలుಪ್ ಹೆತ್ತಾಕೈತೆ ಅವಂಗ.
ಅವಾಗ ಚಾನ್ಸ್ ಕಳ್ಕೊಂಡ್ರ ಅವ್ರು.
ಕಲ್ಕೊಂಡ್ಲು.
ಹಾ.
ಹೋದ್ ಬಿಡವಿ.
ಹಾ.
ಅದು ಬೀತುಕಲ್ಲ.
ಬೀತುಕಲ್ಲ.
ಹಾ.
ಮುರ್ರದು.
ಪತ್ನಿ ಮೂದು ಮಾದ್ಬೇಕಲ್ಲ, ಇನ್ನೊಂದ್ ಸ್ವಲ್ಪ ಮಾದ್ಬೇಕಂತತಿ. ಮಾದಿದ ಮೇಲೆ ಯಾಕದೆ ಮಾದಿದೇವು ಮಾದ ಯಾನಾಗಕತ್ತೆ.
ಮಾನ್ಗಡೆ ಒಯ್ದು. ಏ ಮುಚ್ಚ ಬಾಯಿ.
ಯಾಕ?
ನನ್ನ ಏನಿಲ್ಲ.
ಎಲ್ಲಿ ಇನ್ನೊಂದ್ ಏನಾತು? ಚೈನ್ ಹಾಕೊಂಡಿಲ್ಲ ಈಗ ನೋದು ಹಾಕೊಂಡ ಹೇಳ್ಬೇಕಪ್ಪ ನಾವಂತ ಎಲ್ಲಿ ಇದಕ್ಕದು ಹೋಗಿರ್ತೀವಿ ಮತ್ತೆ ಗೊತ್ತಾಗಂಗಿಲ್ಲ, ಹಾಗ ಬಂದಿರ್ತೀವು. ಹಂಗೆಲ್ಲ ನನ್ನ ಹತ್ಕೋತನು ಪದ್ಕೋತನ ತಿಳ್ಕೊಬೇದಪ್ಪಿನಿ. ನಾ ಎತ್ತುತ್ತಲ್ಲ ತೇಜ್ ಮೇಲೆ ಬಲಬೈನೆ ನಿಂತ ಏನ್ ತೆಗಿಲೆ ಸದ್ದ ಎಲ್ಲವಿ ಎಲ್ಲ ಗಂತ ತೆಗಿ ಅಂತ ಅದೈತಿ. ಏನೋ ಚೈನ್ ಹಾಕೊಂಡ್ರೆ ಆತ. ಹ್ಞೂ.
ನಿನ್ನ ಅಂತ ಒಟ್ಟೇನ ಫ್ರೀ ಶೋ ಮಾಡ್ಬೇಕಂತ ಮಾಡ್ರಿ ಪಾಪ ಅದನ್ನ.
ಕಲಿ ಕಲಿ ಇಲ್ಲದ ಕಲಿ ಕಲಿ ನೀನ್ ಹಿಂದ್ ಬಾ ತೋಲುತ್ತನ.
ಏ ನಿನ್ನ ವೈದ ಏನದ ಹಂಗಂದ್ರ?
ಹೇಳವಿ. ಏನ ಗೊತ್ತಾಗಲಿಲ್ಲ?
ಹೆಣ್ಮಕ್ಳ ಮುಂದೆ ಮಾತಾಡೋ ಮಾತಾ ಇವೆಲ್ಲ?
ಏವಿ ಅದು ಪತ್ನಿ ಐತಿವಿ.
ಇದು ಪ್ರಶ್ನೆನ?
ಮಾದಬೇಕಾದದ ಇನ್ನೊಂದ್ ಸ್ವಲ್ಪ ಮಾದಬೇಕು ಅನ್ನತತಿ. ಮಾದಿದ ಮೇಲೆ ಯಾಕಲೆ ಮಾದಿನೋ ಯಪ್ಪ ನಂಗ ಗತಿ ಏನು?
ನನಗೇನು ಯಾವ್ದು ಮಾಡೋದು ಯಾಕಪ್ಪ ಅನ್ಸವ.
ಅಲ್ಲಿ ಹೇಳಿದ್ ನೋಡ್ ಬಡ್ಡಿ ತಾಲ. ತಾಲ.
ಬಡ್ಡಿ ಸಾಲ ನಿನ್ನ ಬಾಯಾಗರ.
ಕಲೆಕ್ಟತ್ಲ. ಪತ್ನಿ ಇಲ್ಲ, ಕೊನೆಯದಾಗಿ ನಾಲ್ಕನೇ ಪತ್ನಿ.
ಹೇಳ.
ಮನುಷ್ಯನು ಒಂಟಿ ಕಣ್ಣಲ್ಲಿ ಯಾವಾಗ ನಿಲ್ಲುತ್ತಾನೆ?
ಇದ್ಯಾ ದೊಡ್ಡ ವಿಷಯ, ಇದನ್ನ ಹೇಳ್ತೀನಲ್ಲ.
ಹೇಳು.
ಮನುಷ್ಯನು ಒಂಟಿಗಾಲಿನ ಮೇಲೆ ಯೋಗ ಮಾಡುವಾಗ ನಿಲ್ಲುತ್ತಾನೆ.
ಇವನು ಜಲಕ ಯಾವಾಗ ಮಾತಾಡೋ, ಇವನು ಯೋಗ ಯಾವಾಗ ಮಾತಾಡೋ?
ಹಂಗ ಅಂದಿ. ದಿವಸ ಜಳಕ ಮಾಡ್ಕೊಂಡ್ಬರ್ತೀನಿ ಗೊತ್ತೈತೆ. ನಿನ್ನಂಗನ?
ದಿವ್ಸ ಜಲಕ, ದಿವ್ಸ ಜಲಕ. ನೀ ಮಾತಿಯ?
ಮಾಡ್ತೀವಿ.
ಯಪ್ಪ ಅವಿ ಅದ ತಪ್ಪವಿ ಅಂತಲ್ಲ, ಅದ ಕರೆಕ್ಟ್ ಅಂತಲ್ಲ. ಏನಂದ್ರ ಮನುಷ್ಯನು ದಿನನಿತ್ಯ ತೆದ್ದಿ ಹಾಕೊಳ್ಳುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಇದ ತಪ್ಪು.
ಯಾಕ?
ಯಾಕ ಎರಡು ಕಾಲು ಸೇರ್ಸಕ್ ಬರಂಗಿಲ್ಲ ಅಂತೇನು?
ಯಾಕ ಹೆಂಗ್ ಸಿದ್ದಾಕಿ?
ಕುಂತ.
ಕುಲ್ಚಿ ಮೇಲೆ ಕೂತಿ ತಿಳ್ಕೊತಿದೆ ಹೆಂಗ ಅವಿ? ನಿಮ್ಗೆ ಏನ್ ತಿಳಿದಿದ್ದಿಲ್ಲ? ತಾವೆಲ್ಲ ತುತ್ಕೊಂಡಿತ್ತು ಹೆಂಗ್ ಕುಂದದು?
ಈಗ ನೀನು ನನ್ನ ಪ್ರಶ್ನೆ ವಧು ಪರೀಕ್ಷೆ ಮಾಡಿದಿ, ನಾನು ಈಗ ವರ ಪರೀಕ್ಷೆ ಮಾಡ್ಲ?
ನೀ ನನಗ್ ಮಾತ್ಯ ಮಾಧವಿ, ನಾನ್ ನಿನಗ್ ಮಾದಿನಿ, ನೀ ನನಗ್ ಮಾದ.
ಏನೋ?
ವಧು ಪರೀಕ್ಷೆ.
ಮಾಡ್ಲ?
ನಿನಗ ನನ್ನ ಜನರೇಟರ್ ಮೇಲೆ ಇದು ಐತಿಲ್ಲ?
ಹಾ, ನಿನ್ನ ಜನರೇಟರ್ ಮೇಲೆ ಬಹಳ ಅಪನಂಬಿಕೆ ಐತ್ ನನಗೆ.
ಹೌದಾ? ಕೇಳ.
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 ಕೇಳ್ತೇನೆ, ಕರೆಕ್ಟ್ ಆಗಿ ಹೇಳ್ಬೇಕು, ಒಂದೇ ಸಲ ಕೇಳ್ಬೇಕು.
ಹಾ, ಮಾಡ್ತಾಳ.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಅವಿ ಈಗ ನಾನ್ ನಿನ್ನ ಲವ್ ಮಾದಾಕತ್ತಲ್ಲ, ಅದು ನಂದು ನಂಬಿಕೆ. ಈಗ ನೀ ನನ್ನ ಒಬ್ಬನ್ನ ಲವ್ ಮಾದಾಕತ್ತ ನಾ ಏನು ತಿಳ್ಕೊಂಡಲ್ಲ, ಅದು ಮೂಢ ನಂಬಿಕೆ. ಕರೆಕ್ಟ್?
ಅಂದ್ರ ನಾನ್ ನಿನ್ನ ಒಬ್ಬನ್ನ ಲವ್ ಮಾಡಕತ್ತೀನಿ ಅಂತ ತಿಳ್ಕೊಂಡಿದ್ದು ನಿನ್ನ ಮೂಢನಂಬಿಕೆ, ಹೌದಿಲ್ಲ? ಸರಳ ಹೋಗ್ಬಿಡ್ಬೇಕಿಲ್ಲ.
ಯಾಕ?
ಮತ್ತಿನ್ನೇನು, ಮೂಢನಂಬಿಕೆ ಒಳಗ ಜೀವನ ಮಾಡ್ಕೊಂಡು ಹೋಗು, ಏನು ಪ್ರಯೋಜನ?
ಇಲ್ಲ ಅವಿ, ನಾನು ನಿನಗೆ ಫುಲ್ ಎಕ್ಸಾಂಪಲ್ ಕೊಟ್ನೆ.
ಎಕ್ಸಾಂಪಲ್ ಕೊಟ್ಟಿ?
Example.
ಆತಳಪ್ಪ, ನಮ್ಮ ಮದ್ವಿ ಅಂತ ಆದ್ರೆ ನಿನ್ನ
ಹೌದಲ್ಲ? ದಾದಿ ಚಕ್ ಬದಾವ, ಪುತ್ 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 ಅದಾವ.
ಅಯ್ಯಯ್ಯೋ, ನನ್ನ
ಹ್ಞೂ, ಅವೇನು ಪುತ್ ಪುತ್ ಅಂತ ಊದಿದ್ರೆ ಏನ್ ಮಾಡಾಕಿ?
ಹೌದನು?
ಹಾಗಾದ್ರೆ ಮದುವೆ ಆಕೇವಿ?
ಆಕಿನಲ್ಲ.
ಕಲಿನಕ್ಕೆ?
ಕರೆನ.
ಯಪ್ಪ, ನನಗ್ ಬಾಳ್ ಕೆಟ್ಟ.
ಆದ್ರ ನಾ ಹೇಳ್ದಲ್ ನೀ ಬರ್ಬೇಕು.
ನನಗ ಒಂದು ಕುತಿ ಬಾಲ್ ಆತಂದ್ಲ. ನಿತ್ತ ಹೊಯ್ಕೊತು ನಿಲ್ಲಿಕ ಹೋತಿನ ಗಟ್ಲೆ ಮಾತನ್ ಯಾವ್ದು ಮಾದ್ಲಿ?
ಹೋಟೆಲ್ಗತ್ತರ ಮಾಡ.
ನನ್ನ ಮನಸ್ಸು ಆನಂದ ಆತ್ಮ ತಂಗಿ.
ಮಾಲಕ್ ನಂಗ್ ಬರಂಗಿಲ್ಲ.
ಮನಸ್ಸು ಆನಂದ ಆತ್ಮದವಿ.
Thank you, ಮುಗೀತು. ಅಲ್ಲ, ಮತ್ತ ಒಂದ್ ಕೆಲಸ ಮಾಡ.
ಏನ್ ಮಾಡ್ಲಿ?
ನನ್ನ ಮದುವೆ ಆಗ್ತೀನಿ ಅಂದಿಲ್ಲ?
ಹಾ.
ಐತ್ವಾರ ಅಮಾವಾಸ್ಯೆ ದಿವ್ಸ ನಡು ರಾತ್ರಿ ಊರವ್ರಿಗೊತ್ತಿಲ್ಲ ಸುಡ್ಗೋಡು ಅಲ್ಲಿ ಒಬ್ಬನು ಬಾ.
ನಾ ಆಗಲೇ ಅಂದಿದ್ದ ಬಲ ಬಲಿ ತನ್ನ ಲಾತ್ಲಿ ಬಾಲಾಕ್ ಅದು ತುದಗಾಲ್ದಾಗ ಅಲ್ಲ. ನಾ ಬಲೆ ಉತ್ತಿ ಹೊಯ್ಯಾಕ ಹೋದ್ಲ ಒಂದು 10 ಮಂದಿ ಬಿಲತ್ ಗಂಧತನ ಒಯ್ತನ್ನ. ಇನ್ನು ಲಾತ್ಲಿ ಬಾಲಾಕಿಗೆ ಅಂತ ನಾ ತುದುಗಾದಕ್ಕೆ ಹೆಂಗ ಹೋಗುದು ಹೋಮಾದಾಯ? ಬ್ಯಾದ ಅಲ್ಲಿ ಬ್ಯಾದ, ಲಾತ್ಲಿ ಬಾಲಾಕ್ ಬ್ಯಾದ, ನತಕನ ಕಲಿಲ್ಲ ಎಂತ 9ಕ್ಕ.
ನೀ ಗಂಡಸರ ಹೌದಲ್ಲ, ಮಾನ್ಗಡಿ ವೈದ ಸುಡ್ಗಾಡಕ್ ಬಂದ್ರೆ ಏನಾಗತ್ತ?
ನಾ ಗಂತನ್ನು ದೌತಲ.
ಹೌದು.
ನಿನಗ ತೋಲುತ್ತನಗಪ್ಪ.
ಏಯ್!
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಐತಿ, ಅದ್ರಾಗ ನೋಡಾಕತ್ತಿ ಗಂಧದ ನೋ ಪಿಮೇಲೆ ಮೇಲೆ ಎಲ್ಲ ಗೊತ್ತಾಗೈತಿ.
ಅಲ್ಲಿ ಬಂದ್ರೆ ಏನಾಗುತ್ತೋ?
ಅವಿ ಅಲ್ಲೆಲ್ಲ ನೆನೆಯಾಗಿಲ್ಲವಿ, ಬ್ಯಾದವಿ ನನಗ ಅಂದಿಕ್ ಬಲ್ತೈತಿ ನನಗ.
ಯಾಕಪ್ಪಿ? ಅಯ್ಯೋ ದೇವ್ರೆ, ನೀ ಅಲ್ಲಿ ಹಾಸಿ ಹಿತ್ತಲ್ದಾಗ ಬಂದಂದ್ರ ನಾ ಬಾಕ್ಲ ತರ್ಕೊಂಡ್ ಕೂತಿರ್ತೀನಿ, ಒಳಗ್ ಹೊಕ್ಕೊಳ್ಳುವಂತಿ. ಇಲ್ಲ ಮಂದಿ ನೋಡು ಒದಿತಾರ ನಿನ್ನ.
ಹಿಂಗ್ ಗೊತ್ತೀಯ?
ಹ್ಞೂ.
ತುದುಗಾದ ಬದೋತ್ನಾಗ ಎಲ್ಲೆಲ್ಲಿ ನನ್ನ ದೇವು ನೋದು ಒಪ್ಪಲ್ಲಿ ನಿಂದ ಲೇಪ್ ಮಾಡ್ತಂದ.
ಅಂತ ಕೆಲಸ ಎಲ್ಲ ಮಾಡಂಗಿಲ್ಲ. ಹೊಸದಾಗಿ ಇಬ್ರು ಪ್ರೇಮಿಗಳು ಇಲ್ಲಿ ಬಂದು ಪ್ರೀತಿ ಮಾಡಕತ್ತಾರಲ್ಲ ಅಂತ ನಮ್ಮ ಪ್ರೀತಿಗೆ ಅವು ಬಂದು ಸಹಾಯ ಮಾಡ್ತಾವ್.
ಓ ಪ್ಲೀ ಪಿಕ್ಚರ್ ನೋಡ್ತಾವತಿಯ?
ಹ್ಞೂ.
ಹ್ಞೂ ಆತಲ ಹಂಗದ ಮನಿಗೆ ಬತ್ತನ.
ಬರ್ತೇವ್.
ಮನಿಗೆ ಬತ್ತನೋ ಕರೆ ಆದ್ಲ ನೀನು ಮನಿ ಬಾಗಲ ಒಂದು ಮುತ್ತು ಒಂದು ತೆಗೆದಿದ.
ಹಿಂಗ್ಯಾಕಿದ ಒಂದು ಮುಚ್ಚಿ ಒಂದು ತಗಿಲಿ?
ಅಂದ್ಲ ಒಲಗ ದೊಡ್ಡ ದೊಡ್ಡ ಹಾವಪ್ಪ ಹೋಗ್ಬಾರ್ದತ್ತ ಮನ್ಯಾಗ.
ಯಾಕ? ಒಂದರ ಮುಚ್ಚಿರ್ಲಿ, ಎರಡರ ಮುಚ್ಚಿರ್ಲಿ, ಹೊಕ್ಕಳವ್ ಹೆಂಗಾರ ಹೋಗ್ಕೊಂತಾವು.
ಅಂತ ದಮ್ಮಂದ್ ಹೋಗುದಿಲ್ಲ, ತನ್ನ ಹೋಗ್ಲೇ ಬೇಕಾದಂಗ ನಮ್ಮ ಹೋಗುದಿಲ್ಲ ಅತ್ತ. ಮತ್ತಿಲ್ಲಿ ಕಂದ ದೊಡ್ಡ ದೊಡ್ಡ ಹೋದ ಹಾವುದು ಹೋದ ಒಂದು ಮದುವೆ ಆಗನ ಬರೀ ನಾ ತಲೆ ಕೂತ್ ಬರೀ ಪುಂಗಿನ ಊದಬಾರ್ದು. ಅದಕ್ಕೆ ಆವಿ ಹಂಗ ಮಾತ್ಯಾ ಮಾತ್ಯಾ ಬಲ್ಲಿ ಹಂಗಲ್ಲ ಏನ್ ತರ್ಬೇಕಂತ ಮಲ್ಲಿಗೆ ಮಲ್ಲ
ಮಲ್ಲಿಗೆ ಮಾಲೆ ತಗೊಂಡ್ ಬಾ.
ಓ ಮಲ್ಲಿಗೆ ಮಲ್ಲಿಗೆ ಆಲೆ ತರ್ತಲ್ಲ ಏನನ್ನೋ ಏನೋ ಆದು ಮಾತ್ರ.
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗೆಳತಿ, ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮೇಲೆಲ್ಲ ಆಗೈತಿ, ಅದಕ್ಕಾಗಿ ಲಪ್ಪನ ಬಾಳಾಕಿತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಸಾವಿರ ನನ್ನ ಪ್ರೀತಿ. ನನ್ನ ಮರತಿ, ನನ್ನ ಜೀವ ನೀರಾಡೋದೈತಿ. ನಿನ್ನ ಮೇಲೆ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಲಾ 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 ಲಾ.